Hi ಎಲ್ಲರಿಗೂ ನಮಸ್ಕಾರ, welcome to my YouTube channel Boss Entertainers Kannada. ನಾನಿವಾಗ ಮೈಸೂರಿಗೆ ಬಂದಿದ್ದೀನಿ. ನಾನು ಈ ಸಲ ಮೈಸೂರು ಬಂದ ಉದ್ದೇಶ ಚಾಮುಂಡಿ ಬೆಟ್ಟ. ಚಾಮುಂಡಿ ಬೆಟ್ಟಕ್ಕೆ ಹಲವಾರು ಬಾರಿ ಬಂದಿದ್ದೀನಿ. ಆದರೆ ಇವತ್ತು ಅಂದರೆ ಬಸ್ಸಲ್ಲಿ ಬಂದಿದ್ದೀನಿ, ಬೈಕಲ್ಲಿ, ಕಾರಲ್ಲಿ ಹೋಗಿದ್ದೀನಿ. ಬಟ್ ಇವತ್ತು ಬೈ ಸ್ಟೆಪ್ಸ್ ಅಂದರೆ ಮೆಟ್ಲು ಹತ್ತೋ ಮುಖಾಂತರ ಹೋಗೋಣ ಅಂತ. ಸೊ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ನೋಡೋಣ. ಸ್ಟಾರ್ಟ್ ಮಾಡಿದ್ದೀವಿ, ಎಷ್ಟೊತ್ತಾಗುತ್ತೆ ನೋಡೋಣ. ಸಮಯ ಇವಾಗ ಮಧ್ಯಾಹ್ನ 2:15. ಒಟ್ಟು 1008 ಮೆಟ್ಲು ಇದೆಯಂತೆ. ನೋಡೋಣ ಎಷ್ಟು ಅವರಲ್ಲಿ ಹತ್ಬೋದು ಅಂತ ಗೊತ್ತಾಗುತ್ತೆ. ಸ್ಟಾರ್ಟ್ ಮಾಡಿದ್ದೀನಿ. ಮಳೆ ಬೇರೆ ಜಿಡಿ ಜಿಡಿಯಾಗಿ ಬರ್ತಾಯಿದೆ. ವೆದರ್ ಸಕ್ಕತ್ತಾಗಿದೆ. ನಾನು ಹಲ್ವಾರು ಜನ ನೋಡಿದೆ, ಎಷ್ಟೋ ಜನ ಚಪ್ಪಲಿ ಹಾಕೊಂಡು ಹತ್ತಾಯಿದ್ದಾರೆ. ಇಂಥ ಜಾಗಗಳು ಚಪ್ಪಲಿ ಹಾಕೊಂಡು ಹತ್ತೋದಕ್ಕೆ ಅಲೋವೇ ಮಾಡಬಾರ್ದು. ಇಲ್ಲಿನ ಡಿವೈನ್ ವೈಬ್ಸೇ ಹೋಗ್ಬಿಡುತ್ತೆ ಚಪ್ಪಲಿ ಹಾಕ್ಕೊಂಡು ಅಲೋ ಮಾಡಿದ್ರೆ. ಸುಮಾರು ದೇವಸ್ಥಾನಗಳು ಇದು ಮಾಡ್ತಾಯಿದ್ದಾರೆ. ಆಲ್ಮೋಸ್ಟ್ ಒಂದು 15 ಮಿನಿಟ್ಸ್ ಆಯ್ತು ಅಷ್ಟೇ. ಡೈಲಿ ವಾಕಿಂಗ್ ಮಾಡಿದೆ, ಎಕ್ಸಸೈಸ್ ಮಾಡಿದೆ, ಬಾಡಿ ಎಲ್ಲ ಆಗಲೇ ಉಹ್ ಹಾ ಅಂತ ಇದ್ದೀನಿ. ಯಪ್ಪ, ಈ ಸುತ್ತು ಮರಗಳೇ. ಮಧ್ಯದಲ್ಲಿ ನೋಡಿ ಆನ್ the way ಹೋಗ್ತಾ ಇರ್ಬೇಕಾದ್ರೆ ಫ್ರೆಂಡ್ಸ್ಗಳೆಲ್ಲ ಸಿಕ್ಕಿದ್ದಾರೆ.
ಇಲ್ಲೇನೋ ಒಂದು ತಿನ್ನೋಕ್ಕೆ ಸಿಕ್ಕಿದೆ. ವಾಟರ್ ಬಾಟಲ್ ತಗೊಳ್ದೆ ಬಂದ್ಬಿಟ್ಟಿದ್ದೀನಿ. ನೋಡೋಣ, ಇಲ್ಲೇನಾರು ಹಾಕೊಳ್ಳೋಣ. ಒಂದು 600 ಮೆಟ್ಲು ಹತ್ರ ಹತ್ರ ಹತ್ತಿದ್ದೀನಿ. ಸತತವಾಗಿ ಅರ್ಧ ಹತ್ತು ಬಂದಮೇಲೆ ನಂದಿ ಸಿಗುತ್ತೆ. ನೋಡಿ ನಮ್ಮ ಕೋತಿಗಳ ಆಟ ನೋಡಿ. ಅಲ್ಲಿ ಯಾರೋ ಮಾತಾಡ್ಕೋತಾ ಇದ್ದಾರೆ, ಯಾರೋ ತೀರೋಗಿದಾರಂತೆ, ಆಕ್ಸಿಡೆಂಟ್ ಆಗಿದೆಯಂತೆ. ಒಂದು ಕಡೆ ಬೆಟ್ಟ ಹತ್ಕೊಂಡು ಬೈಕಲ್ಲಿ ಹೋಗ್ಬೇಕಾದ್ರೆ ಅದಕ್ಕೆ ಹೇಳೋದು ಡ್ರೈವ್ ಸೇಫ್ ಸ್ಲೋಲಿ. ಅದು ಕರ್ವ್ಗಳು ಇರುತ್ತಲ್ಲ, ರ್ಯಾಶ್ ಡ್ರೈವಿಂಗು. ಆಲ್ಮೋಸ್ಟು 2:45, ಒಂದು ಮುಕ್ಕಾಲು ಭಾಗ ಹತ್ತಿದ್ದೀನಿ, ಒಂದು ಕಾಲು ಭಾಗ. I think 1 hour complete ಮಾಡ್ಬೋದು ಅನ್ಕೋತೀನಿ. ಯಾಕಂದರೆ 45 ಮಿನಿಟ್ಸಲ್ಲಿ ಆಲ್ರೆಡಿ 75% ಅಷ್ಟು ಬಂದಿದ್ದೀನಿ. ನೋಡೋಣ. ಹತ್ತುವಾಗ ಮಳೆ ಇತ್ತು, ಜಿಡಿ ಜಿಡಿ. ಇವಾಗ ಮೇಲಾಗಲೇ ಮುಕ್ಕಾಲು ಭಾಗ ಹತ್ತಷ್ಟು ಬಿಸಿಲೇ ಸ್ಟಾರ್ಟ್ ಆಗ್ಬಿಟ್ಟಿದೆ ನೋಡಿ, ಯಾವ ರೇಂಜಿಗೆ ಬಿಸಿಲು. ಆ್ಯಕ್ಚುಲಿ 3:30ಗೆ ಓಪನ್ನು, ಇವಾಗ ಇನ್ನೂ 3 o'clock. ನಾ ಇನ್ನೂ ಅಲ್ಲಿ ರೀಚ್ ಆಗೋ ಅಷ್ಟರಲ್ಲಿ ಆಗುತ್ತೆ ಹೆಂಗೆ ಯಾರೋ ಟೈಮು ಕರೆಕ್ಟಾಗಿ ಓಪನ್ ಆಗಿ ನೋಡೋಣ. ದರ್ಶನಕ್ಕೆ ಹೋಗ್ಬೇಕು, ಜನ ಹೆಂಗಿರ್ತಾರೋ ಏನೋ ಗೊತ್ತಿಲ್ಲ. ಹೋಪ್ಫುಲಿ ಕಮ್ಮಿ ಇದ್ದರೆ ಬೇಗ ದರ್ಶನ ಆಗಲಿ. ಇವಾಗ ಒಂದು ಫ್ಯಾಂಟ್ಯಾಬ್ಯುಲಸ್ ವ್ಯೂ ತೋರಿಸ್ತೀನಿ ನೋಡಿ ಮೈಸೂರ್ದು. ಆನ್ the way ಬೆಟ್ಟ ಹತ್ಬೇಕಾದ್ರೆ ಆಂಜನೇಯನ ಗುಡಿ ಸಿಕ್ತು, ತೋರಿಸ್ತೀನಿ ನೋಡಿ. ಕ್ಲೋಸ್ ಆಗಿಬಿಟ್ಟಿದೆ. ಆನ್ the way adventurous. ಇವಾಗ ಇದ್ರ ಮಧ್ಯದಲ್ಲಿ ಸರ್ಕಸ್ಸು.
ನೋಡಿ, ಫೈನಲಿ ಹಿಲ್ ಟಾಪಿಗೆ ಬಂದಿದ್ದೀನಿ. ಅಲ್ಲಿ ದೇವಸ್ಥಾನ ಗೋಪುರ ಕಾಣಿಸ್ತಾ ಇದೆ. ಇದು ಮೆಟ್ಲು ಎಂಡ್ ಆಗುತ್ತಲ್ಲಿ. ಕಂಪ್ಲೀಟೆಡ್ ಮೆಷಿನ್ 1 ಅವರಲ್ಲಿ ಇನ್ನೂ ಬೇಗ ಹತ್ಬೋದು. ನಾನು ರೆಸ್ಟ್ ತೊಗೊಂಬಂದಿದ್ದೀನಿ, 15-20 ಮಿನಿಟ್ಸ್ ರೆಸ್ಟ್ ತೊಗೊಂಡಿದ್ದೀನಿ. ರೆಸ್ಟ್ ತೊಗೊಂಡು 1 ಅವರಲ್ಲಿ ರೀಚ್ ಆಗಿದ್ದೀನಿ. ಆರಾಮ್ಸೆ 45 ಮಿನಿಟ್ಸ್, 40 ಮಿನಿಟ್ಸ್, 45 ಮಿನಿಟ್ಸಲ್ಲೇ ಬಂದ್ಬಿಡುವ. ಸಿಕ್ಕಾಪಟ್ಟೆ ರಶ್ ಇದೆ ಅಲ್ಲಿ ನೋಡಿ. ಅಲ್ಲಿ ಕ್ಯೂ ಮಧ್ಯದಲ್ಲಿ ಜನ ಕಾಯಿಸ್ತಾ ಇದೆಯಾ, ಆ ಕಡೆ ಕ್ಯೂ ನಿಂತಿದ್ದಾರೆ. ಫುಲ್ ರಶ್ ಇತ್ತು. 100 ರೂಪಾಯಿ ಟಿಕೆಟ್ ತೊಗೊಂಡಿದ್ದೀನಿ ದರ್ಶನಕ್ಕೆ. ಅದು ಸ್ವಲ್ಪ ರಶ್ ಕಮ್ಮಿ ಇದೆ ನೋಡೋಣ. ಇದೆ ನೋಡಿ, 100 ರುಪೀಸ್ಗೆ ಇಷ್ಟು ಕ್ಯೂ ಇತ್ತು. ಫೈನಲಿ ಕ್ಯೂಗೆ ಜಾಯ್ನ್ ಆಗಿದ್ದೀನಿ. ನೋಡೋಣ. ಟಿಕೆಟ್ ಕೌಂಟ್ರಲ್ಲಿ ಕೇಳಿದೆ, ಬೆಳಗ್ಗೆ ಎಲ್ಲ ಸಿಕ್ಕಾಪಟ್ಟೆ ರಶ್ ಇತ್ತಂತೆ, 4-4 ಅವರ್ ಆಗಿತ್ತಂತೆ. ಇದೇ 100 ರೂಪಾಯಿದು. ಇವಾಗ ಒಂದು ಅರ್ಧ ಗಂಟೆಯಲ್ಲಿ ಆಗತ್ತೆ ಅಂತ ಹೇಳಿದ್ದಾರೆ, ಈ ಕ್ಯೂ ಬಿಡ್ತಾರೆ ಅಂತ. ಫೈನಲಿ ಕ್ಯೂ ಅಲ್ಲಿ ಹೋಗ್ತಾ ಇದ್ದೀನಿ. ಅದು ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಗಾಡಿ ಇದ್ರಲ್ಲಿ ಬಂದಾಗ ಡೈರೆಕ್ಟಾಗಿ ಬಂದ್ಬಿಡ್ತಾ ಇದ್ವಿ, ಅವಾಗ ಗೊತ್ತಾಗ್ತಾ ಇರಲಿಲ್ಲ. ಅಲ್ಲೇ ವೆಯ್ಟ್ ಮಾಡಿ ನಾರ್ಮಲಲ್ಲೇ ಹೋಗ್ಬಿಡ್ತಾ ಇದ್ವಿ, ಯಾವ ದರ್ಶನ ಟಿಕೆಟ್ ತಗೋತಾರೆ. ಇವಾಗ ಸ್ವಲ್ಪ ಮೆಟ್ಲೆಲ್ಲ ಹತ್ಕೊಂಡ್ಬಂದಿರ್ತೀವಲ್ಲ, ಮತ್ತೆ ವಾಪಸ್ಸು ಬೆಂಗಳೂರಿಗೆ ಹೋಗ್ಬೇಕು, ಟೈಮ್ ಆಗ್ಬಿಡುತ್ತೆ. ಇಲ್ಲಿ ನಾರ್ಮಲಲ್ಲಿ ನಿಂತ್ಕೊಂಡ್ರೆ ತುಂಬ ಲೇಟ್ ಆಗ್ಬಿಡುತ್ತೆ. ಫೈನಲಿ ದರ್ಶನ ಆಯಿತು. ಅರ್ಧ ಅವರ್ ಅಂತ ಹೇಳಿದ್ರು, ಒಂದು ಆಲ್ಮೋಸ್ಟ್ ಮುಕ್ಕಾಲು ಅವರ್. ಯಾಕಂದರೆ ಅಲ್ಲಿ ಗರ್ಭಗುಡಿ ಹತ್ರ ಸಿಕ್ಕಾಪಟ್ಟೆ ಜನ ಇದ್ರು, ಯಾಕಂದರೆ ಎಲ್ಲ ಕಡೆಯಿಂದ ಬರ್ತಾ ಇದಾರಲ್ವ. 30 ರೂಪಾಯಿ 100 ರೂಪಾಯಿ ಇನ್ನೂ ಜಾಸ್ತಿ ತೊಗೊಂಡಿರೋರು, ನಾರ್ಮಲು ಎಲ್ಲ ಒಟ್ಟಿಗೆ ಜಾಯ್ನ್ ಆಗ್ತಾಯಿದೆ. ಅದರಿಂದ ಫುಲ್ಲು ಸ್ವಲ್ಪ ಲೇಟ್ ಆಯಿತು. ಪರವಾಗಿಲ್ಲ, ನಾವು ನಾರ್ಮಲ್ ಹೋಗಿದ್ರೆ ಇನ್ನೂ ಒಂದು 2 ಅವರ್ ಆಗ್ಬಿಟ್ಟಿರೋದು ಅನಿಸುತ್ತೆ. ಶುಕ್ರವಾರ ಬೇರೆ ಅಲ್ವಾ, ಹೆವಿ ಜನ ಇದ್ದಾರೆ.
ಇವಾಗ ವಾಪಸ್ ಇಳಿದೋಗ್ತಾ ಇದ್ದೀನಿ ಅದೇ ಕಾಲ್ದಾರಿ ಮೆಟ್ಲಲ್ಲೇ. ಆಲ್ಮೋಸ್ಟ್ 4:25, ಒಂದು 20 ಮಿನಿಟ್ಸ್, 10-15 ಮಿನಿಟ್ಸ್ ಅಲ್ಲೇ ದೇವಸ್ಥಾನ ಸುತ್ತಮುತ್ತ ಓಡಾಡ್ತಾ ಇದ್ದೆ. ಇವಾಗ ಹಂಗೆ ಇಳ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತು ಇನ್ನೊಂದು ಮಾಹಿತಿ ಕೊಡಬೇಕು ಅಂದರೆ ಏನಂದರೆ, ನನಗೂ ಇದೇ ಪ್ರಾಬ್ಲಮ್ ಆಯಿತು. ಇವಾಗ ವೆಹಿಕಲ್ ಇರಲಿಲ್ಲ, ಹೆಂಗಪ್ಪ ಇಲ್ಲಿ ಸ್ಟೆಪ್ಸ್ವರೆಗೂ ತಲುಪೋದು? ನನಗೂ ಎಲ್ಲ ಕಡೆ ವೀಡಿಯೋಸ್ ನೋಡಿದೆ, ಎಲ್ಲೂ ನನಗೂ ಸಿಕ್ಕಲಿಲ್ಲ. ಬಟ್ ಆರಾಮ್ಸೆ ಈಸಿಯಾಗಿ ತಲುಪ್ಬೋದು. ನೀವು ಸೀದಾ ರೈಲ್ವೆ ಸ್ಟೇಷನ್ ಹತ್ರ ಏನಾದ್ರು ಇಳ್ಕೊಂಡ್ರೆ, ಟ್ರೈನಲ್ಲಿ ಬಂದು, ಬೆಂಗಳೂರಿಂದ ಏನಾದ್ರು ಟ್ರೈನಲ್ಲಿ ಬಂದು ರೈಲ್ವೆ ಸ್ಟೇಷನ್ ಹತ್ರ ಇಳ್ಕೊಂಡ್ರೆ ಅಲ್ಲೇ ಹೊರಗಡೆನೇ ಪ್ರೀಪೇಯ್ಡ್ ಆಟೋಗಳು ಸಿಗುತ್ತೆ ನಿಮಗೆ. 90 ರುಪೀಸ್ ಏನೋ ಚಾರ್ಜ್ ಮಾಡ್ತಾರೆ, 80 to 90 rupees. ಆರಾಮ್ಸೆ ಹೋಗ್ಬೋದು. ಡೈರೆಕ್ಟ್ ಇಲ್ಲೇ ಬಿಡ್ತಾರೆ ಮೆಟ್ಲು ಕೆಳಗಡೆನೆ. ಬನ್ನಿ, ಇವಾಗ ಒಂದು ಅಡ್ವೆಂಚರಸ್ ಮಾಡೋಣ, ಒಂದು ಹಿಲ್ ಟಾಪ್ ವ್ಯೂ ಹತ್ರ ಹೋಗೋಣ. ನೋಡಿ, ಇವಾಗ ಒಂದು ಹಿಲ್ ಟಾಪ್ ವ್ಯೂ ತೋರಿಸ್ತೀನಿ. ನೋಡಿದ್ರಲ್ಲ ಹಿಲ್ ಟಾಪ್ ವ್ಯೂ. ಆಲ್ಮೋಸ್ಟ್ ಇನ್ನೇನು ಎಂಡಲ್ಲಿದ್ದೀವಿ, ಇನ್ನೇನು ಮುಂದೆ ವ್ಯೂ ಬರಲ್ಲ, ಫುಲ್ ಗ್ರೀನ್ರಿನೇ. ಇನ್ನೇನು ಕೆಳಗಡೆ ಇಳಿತಾ ಇದ್ದೀನಿ. ನನ್ನ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Until next video, take care, see you, bye bye. ಇನ್ನೂ ಯಾರೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫ್ರೆಂಡ್ಸು ಫ್ಯಾಮಿಲಿಗೆ ರೆಫರ್ ಮಾಡಿ ನನ್ನ ಚಾನಲ್ನ. Thank you.